ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಅದ್ಭುತವಾದ ದೇವಸ್ಥಾನವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇನೆ. ಈ ದೇವಸ್ಥಾನದಲ್ಲಿ ವಾಸಿಯಾಗದ ರೋಗಗಳು ವಾಸಿಯಾಗುತ್ತವೆ. ನಿಮಗೆ ವಾಮಾಚಾರವಾಗಿದ್ದರೆ ದೇವಸ್ಥಾನದ ಪ್ರವೇಶವಾಗುತ್ತಿದ್ದಂತೆ ಅದು ನಾಶವಾಗಿ ಹೋಗುತ್ತದೆ. ಇವರ ಅನೇಕ ಪವಾಡಗಳಿಂದ ಅನೇಕ ಭಕ್ತರನ್ನ ಹೊಂದಿದ್ದಾರೆ. ತೊದಲುಬಾಯಿ ಇರುವವರು ಈ ದೇವಸ್ಥಾನಕ್ಕೆ ಬಂದು ನೀರನ್ನ ತೆಗೆದುಕೊಂಡು ಹೋಗಿ ಅದನ್ನು ಸೇವಿಸುತ್ತಾ ಹೋದರೆ ತೊದಲುಬಾಯಿ ಸರಿ ಹೋಗುತ್ತದೆ. ಇನ್ನು ಹೊಲದಲ್ಲಿ ಸರಿಯಾದ ಬೆಳೆ ಬರದೇ ಇದ್ದವರು ಇಲ್ಲಿಗೆ ಬಂದು ನೀರನ್ನ ತೆಗೆದುಕೊಂಡು ಹೋಗಿ ಅದನ್ನ ಹೊಲದಲ್ಲಿ ಸಿಂಚನವನ್ನ ಮಾಡುತ್ತಾರೆ. ಸಿಂಚನವನ್ನ ಮಾಡಿದರೆ ಬೆಳೆ ಭರಪೂರವಾಗಿ ಬರುತ್ತದೆ ಎಂದು ಹೇಳಲಾಗುತ್ತೆ. ಹಾಗಾದರೆ ಆ ದೇವಸ್ಥಾನ ಯಾವುದು, ಅದು ಯಾವ ಊರಲ್ಲಿ ಬರುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವರು ಮೂಲತಃ harappanahalli ಯ kulahalli ಯವರು ಎಂದು ಹೇಳಲಾಗುತ್ತೆ. ಇವರು ಮದ್ದಾನೇಶ್ವರ ಸ್ವಾಮೀಜಿಯವರ ಮಗ, ಅವರೇ ಗೋಣಿ ಬಸವೇಶ್ವರರು. ಅಲ್ಲಿ ಇವರನ್ನ ಸಹಿಸದ ಚಿಗಟೇರಿ ರಾಜ ಶಿವನಯ್ಯ ಇವರಿಗೆ ವಿಪರೀತವಾದ ತೊಂದರೆಯನ್ನ ನೀಡುತ್ತಾನೆ. ಅದರಿಂದ ಬೇಸತ್ತು ಸ್ವಾಮೀಜಿಗಳು ಈ ಗ್ರಾಮಕ್ಕೆ ಬಂದು ನೆಲೆಸುತ್ತಾರೆ ಎಂದು ಹೇಳಲಾಗುತ್ತೆ. ಈ ಗ್ರಾಮಕ್ಕೆ ಬಂದು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಆದರೆ ಇದನ್ನೂ ಸಹಿಸದ ಶಿವನಯ್ಯ ಅವರನ್ನ ಕೊಲ್ಲಲು ಆದೇಶವನ್ನ ನೀಡುತ್ತಾನೆ. ಇವರನ್ನ ಕೊಲ್ಲಲು ಬಂದವರು ಇವರನ್ನ ಹುಡುಕಿ ಕೊಲ್ಲುತ್ತಾರೆ. ಕೊಂದ ನಂತರ ಇವರನ್ನ ತುಂಡು ತುಂಡು ಆಗಿ ಇವರನ್ನ ಕತ್ತರಿಸಿ ಒಂದು ಗೋಣಿ ಚೀಲದಲ್ಲಿ ತುಂಡುಗಳನ್ನ ತುಂಬುತ್ತಾರೆ. ನಂತರ ಅದರಲ್ಲಿ ಸುಣ್ಣವನ್ನ ಹಾಕಿ ಆ ಚೀಲವನ್ನ ಗಂಟು ಕಟ್ಟಿ ಒಂದು ನದಿಯಲ್ಲಿ ಎಸೆಯುತ್ತಾರೆ. ಆದರೆ ಪವಾಡ ಎನ್ನುವಂತೆ ಸುಣ್ಣವೆಲ್ಲ ಮಲ್ಲಿಗೆಯಾಗಿ ಅದರ ಮೇಲೆ ಬಸವೇಶ್ವರರು ಮಗುವಾಗಿ ನೀರಿನ ಮೇಲೆ ಆಟವಾಡುವುದನ್ನು ಕಂಡರು. ಅಂದಿನಿಂದ ಇವರನ್ನ ಗೋಣಿ ಬಸವೇಶ್ವರರು ಎಂದು ಕರೆಯಲಾಗುತ್ತೆ ಎಂದು ಹೇಳಲಾಗುತ್ತೆ. ಈ ದೇವಸ್ಥಾನ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಬರುತ್ತದೆ. ಸಿಂಗಟಾಲೂರಿನಿಂದ ಸುಮಾರು ಎಂಟರಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಅದುವೇ ಗುಮ್ಮಗೋಳ. ಈ ಗುಮ್ಮಗೋಳದಲ್ಲಿ ಗೋಣಿ ಬಸವೇಶ್ವರರು ನೆಲೆಸಿದ್ದಾರೆ ಎಂದು ಹೇಳಲಾಗುತ್ತೆ. ನೆಲೆಸಿ ಅನೇಕ ಪವಾಡಗಳನ್ನು ಮಾಡಿ ಅನೇಕ ಭಕ್ತರನ್ನ ಸಂಪಾದಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಇವರ ಬಗೆಗೆ ನಾನು ಹೇಳುವುದಕ್ಕಿಂತ ಸ್ವಾಮೀಜಿಯವರ ಹಿತನುಡಿಯಿಂದಲೇ ಕೇಳಿ, ನಿಮಗೆ ಇವರ ಪರಿಚಯವಾಗುತ್ತದೆ.
gonibasaveshwara ಅಜ್ಜಿಯವರು ಮೂಲತಃ ಹೊಳೆ ಆ ಕಡೆ harappanahalli ತಾಲೂಕು koolahalli ಅವರು. ಅವರು ಹುಟ್ಟಿದ ಜನ ಅಲ್ಲೇ koolahalli ಒಳಗೆ. ಆನಂತರ ಅಲ್ಲಿ ಪಂಚಗಣಾಧೀಶ್ವರ ಅಂತಂದು ಐದು ಮಂದಿ ಪಂಚಗಣಾಧೀಶ್ವರು, ಕೊಟ್ಟೂರೇಶ್ವರ, ಮದ್ದಾನೇಶ್ವರ, ತಿಪ್ಪೇರುದ್ರ ಸ್ವಾಮಿ, ಕೋಲಶಾಂತೇಶ್ವರ, ಕೆಂಪೇಶ್ವರ, ಐದು ಮಂದಿ ಪಂಚಗಣಾಧೀಶ್ವರರೊಳಗೆ ಮದ್ದಾನೇಶ್ವರರ ಮಗನೇ gonibasaveshwara ಅಜ್ಜಿಯವರು. ಅಲ್ಲಿ ನಿರಂತರವಾಗಿ ಅಲ್ಲಿ ಎಲ್ಲ ಧರ್ಮ ಕಾರ್ಯಗಳನ್ನು ಮಾಡ್ಕೊತ ನಿಂತರವರು. ಆ ನಂತರ ಅಲ್ಲಿ ಚಿಗಟೇರಿ ಶಿವನಯ್ಯ ರಾಜ ಒತ್ತಡಕ್ಕೆ ಅವರು ಈ ಕಡೆ ಬರ್ತಾರೆ, ಇಲ್ಲಿ ಗುಮ್ಮಗೋಳಕ್ಕೆ ಬರ್ತಾರೆ. ಇಲ್ಲಿ ಐನಹಳ್ಳಿ ಅಂತ ಬರ್ತದೆ. ಐನಹಳ್ಳಿ ಗ್ರಾಮಕ್ಕೆ ಬಂದಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ ಎಲ್ಲ ನೇರಡಿಕೆ ಆಗಿಬಿಡ್ತದೆ. ಅಜ್ಜರ ನೇರಡಿಕೆ ಆದಾಗ ಹಿಂದೆ ಚಿಗಟೇರಿ ಶಿವನಯ್ಯನ ದಂಡು ಬಂದು ಅವನ ಅಜ್ಜರನ್ನ ಕೊಲ್ಲಬೇಕಂತಂದು ಬರ್ತಾ ಇರ್ತಾರೆ. ಆವಾಗ ಅಜ್ಜರು ಹೇಳ್ತಾರೆ, ಅಲ್ಲಿ ಹುಂಚೆ ಹಣ್ಣು ಬಡಿಯಾಕತ್ತಿರ್ತಾರೆ ಊರನ್ನವರು. ಅಲ್ಲಿ ಬಂದು ನೀರು ಕೇಳ್ತಾರೆ, ಒಂದಿಷ್ಟು ನೀರು ಕುಡಿಯಾಕ ನೀರು ಕೊಡ್ರಪ್ಪ ಅಂತಂದು. ಅವಾಗ ಅವ್ರ ಕಡೆಗೆ ನೀರು ಇರಂಗಿಲ್ಲ. ಐನಹಳ್ಳಿ ಗ್ರಾಮದವರು ಹುಂಚೆ ಹಣ್ಣು ಬ ಬಡಿಯಾಕತ್ತಿರ್ತಾರಲ್ಲ, ಅವ್ರಿಗೆ ನೀರು ಇರಲ್ಲ. ಅವಾಗ ಇಲ್ಲಪ್ಪ ನೀರಿಲ್ಲ, ನೀವು ಹುಂಚೆ ಹಣ್ಣು ತೊಗೊಂಡು ಬಾಯಾರಿಕೆನ ನೀಗಿಸ್ಕೊ ಅಂತ ನೀವು ಹುಂಚೆ ಹಣ್ಣು ಕೊಡ್ತಾರೆ. ಆ ನಂತರ ವಾಪಸ್ ಅದು ಏನಾಗ್ತದೆ ಅಂತಂದ್ರೆ, ಅವೆಲ್ಲ ಬೀಜನ ಹುಂಚೆ ಹಣ್ಣು ತಿಂದು ಬೀಜನ ತನ್ನ ಜೋಳಿಗೆ ಒಳಗೆ ಹಾಕ್ಕೊಂತಾರೆ. ಹಾಕೊಂಡ ನಂತರ ವಾಪಸ್ ಅದನ್ನೇನು ಮಾಡ್ತಾರೆ, ನಿಮ್ಮೂರಿಗೆ ಯಾವತ್ತಿಗೂ ಹುಂಚೆ ಹಣ್ಣಿನ ಬರ ಬರಬಾರ್ದು ಅಂತಂದು ಬಲಮುರಿಗಾಗಿ ಹಿಂಗೆ ಹುಂಚಿ ಬೀಜನ ಉಗ್ತಾರೆ ಅವರು. ಉಗ್ಗಿದ ನಂತರ ಇವತ್ತಿಗೆ ಅಲ್ಲಿ ಎಲ್ಲ ಒಂದು ಇಪ್ಪತ್ತೈದು ಎಕರೆ ಒಳಗೆ ಹುಂಚಿ ಗಿಡ ಅದಾವು. ಇಷ್ಟು ಬಲಮುರಿಗಾಗಿನ ಅದಾವು. ಅಂದರೆ ಅಜ್ಜರು ಅದನ್ನೇ ಮಾಡಿಬಿಡ್ತಾರೆ. ಚಿಗಟೇರಿ ಶಿವನಯ್ಯನ ದಂಡ ದಂಡನ್ನು ತಿರುಗಿ ನೋಡಿದಾಗ ಬಲಮುರಿಗಾಗಿ ಅಜ್ಜರು ತಿರುಗಿ ನೋಡ್ತಾರೆ. ನೋಡಿದ ನಂತರ ಅವು ಗಿಡ ಸಹಿತವಾಗಿ ಇವತ್ತಿಗೆ ಅಲ್ಲಿ ಹುಂಚಿ ಗಿಡ ಹುಟ್ಟಿದ್ರೆ ಬಲಮುರಿಗಾಗಿ ಹುಂಚಿ ಗಿಡ ಹುಟ್ಟುತ್ತದೆ. ಅಲ್ಲಿ ಪುರ ಗ್ರಾಮಕ್ಕೆ ಬರ್ತಾರೆ. ಇನ್ನು ಹೊಳಿ ದಾಟ್ಬೇಕು ಅಜ್ಜರು. ಹೊಳಿ ದಾಟ್ಬೇಕನ್ನೋ ಕಾಲಕ್ಕೆ ಅಲ್ಲೆಲ್ಲ ಇವರು ಅಂಬಿಗರು ಏನು ಮಾಡ್ತಿರ್ತಾರೆ ಅಂತಂದ್ರೆ, ಕುಡ್ಕಂತ ಮಜಾ ಮಾಡ್ಕೊಂತ ಹೊಳೆ ದಂಡೆ ಕುಂತ್ಬಿಟ್ಟಿರ್ತಾರೆ. ಇಲ್ಲಪ್ಪ ನನ್ನ ಹೊಳೆ ದಾಟ್ಸ್ಕೊಂಡು ದಾಟಿಸ್ರಿ ಅಂತ ಕೇಳ್ತಾರೆ ಅಜ್ಜರು. ಆಮೇಲೆ ಅಜ್ಜರಿಗೆ ಹೇಳ್ತಾರೆ, ಇಲ್ಲ ನೀನು ನಾ ದಾಟ್ಸೋಕ್ಕಾಗಲ್ಲ, ಇನ್ನಷ್ಟು ಜನ ಕೂಡಲಿ ಅಂತಂದು ಹೇಳಿಸಿ ಹೇಳಿಸಿ ಮಾತಾಡ್ತಿರ್ತಾರೆ. ಆ ನಂತರ ಅಜ್ಜರಿಗೆ ಕೊಟ್ರೇಶ್ವರ ಅಜ್ಜನ ಆಶೀರ್ವ ವಾಣಿ ಆಗ್ತದೆ. ಏನಂತಂದ್ರೆ, ನಿನ್ನ ಹೆಗಲ ಮ್ಯಾಗ ಕಂಬಳಿ ಅದ, ಕೈಯ ಬೆತ್ತದ, ಅದನ್ನ ದೋಣಿ ಮಾಡ್ಕೊಂಡು ಆ ಕಡೆ ದಾಟ್ಕೊಂಡು ಹೋಗು ಅಂತಂದು ಕೊಟ್ರೇಶ್ವರ ಅಜ್ಜರು ಹೇಳ್ತಾರೆ. ಆವಾಗ ಅದಕ್ಕಿಂತ ಪೂರ್ವದೊಳಗೆ ಅಲ್ಲಿ ವಡ್ಡಮ್ಮ ಅಂತಂದು ಎಮ್ಮೆ ಗುಡ್ಕ ಹಾಕ್ಯಂತ ದಂಡೆ ಮೇಲೆ ನಿಂತಿರ್ತಾಳೆ. ಆವಾಗ ಆ ವಡ್ಡಮ್ಗೆ ಹೇಳ್ತಾರೆ ಅಜ್ಜರ, ನೋಡುವ ನನ್ನ ಕೊಲ್ಲಾಕ ಚಿಗಟೇರಿ ಶಿವನಯ್ಯ ಬರಕತ್ತೇನ, ಈ ಕಡೆ ಒಂದು ಹುಡುಗ ದಾಟಿ ಹೋದ ಅಂತಂದು ಹೇಳಕ್ಕೆ ಹೋಗ್ಬೇಡ, ನನಗೆ ವಚನ ಕೊಡು ಅಂತಂದು ಹೇಳ್ತಾರೆ. ಅವಾಗ ಆಯಿತು ಅಂತಂದು ಹೇಳಿ ಅಮ್ಮ ವಚನ ಕೊಡ್ತಾರೆ. ವಚನ ಕೊಟ್ಟಾಗ ಅಜ್ಜರು ಏನು ಮಾಡಿಬಿಡ್ತಾರೆ, ಇನ್ನು ಹೊಳೆ ದಾಟಬೇಕು. ಹೊಳೆ ದಾಟಬೇಕನ್ನೋ ಕಾಲಕ್ಕೆ ಅಂಬಿಗರಿಗೆ ಶಾಪ ಕೊಡ್ತಾರೆ. ನೋಡು ನಾನು ದಾಟಾಕತ್ತೀನಿ, ನಿಮ್ಮ ಕೇರಿಗೆ ಕೆಂದ ಕುದುರೆ ಹಾಯಕತೈತಿ ಅಂತ. ಅಂದರೆ ಬೆಂಕಿ ಹತ್ತಿಬಿಟ್ಟಿರ್ತ ಆ ಕೇರಿಗೆಲ್ಲ, ಅಂದ್ರೆ ಇವ್ರು ದಾಟಿಸ್ಲಿಲ್ಲಲ್ಲ ಅದಕ್ಕೆ. ಅವಾಗ ಅಜ್ಜರು ಹೇಳ್ತಾರೆ, ನಿಮ್ಮ ಶಾಪ ವಿಮೋಚನೆ ಆಗ್ಬೇಕಾದ್ರೆ ಪ್ರತಿ ವರ್ಷ ಗುಮ್ಮಗೋಳದೊಳಗೆ ತೇರು ಆಗ್ತದ. ಆ ತೇರು ನೋಡೋ ತೇರು ನೋಡಿ ಬೇಕಾದ್ರೆ ಹೊಳೆದಂಡಿ ಬಂದು ಒಂದು ಗುಡಿಸ್ಲು ಹಾಕಿ ಸುಟ್ಟು ನಮ್ಮ ತೇರು ನೋಡ್ರಿ ನಿಮ್ಮ ಶಾಪ ವಿಮೋಚನೆ ಆಗುತ್ತೆ ಅಂತಂದು ಅಂಬೇರಿಗೆ ಶಾಪ ಕೊಟ್ಟು ಈ ಕಡೆ ಬರ್ತಾರೆ. ಬ ಬಂದ ನಂತರ ಆವಾಗ ಸಿಗ್ತೇರ್ ಶಿವನಯ್ಯ ದಂಡಿಗೆ ಬರ್ತಾರೆ. ದಂಡಿಗೆ ಬಂದು ಆ ಮುದುಕಿ ಕೇಳ್ತಾರೆ, ಒಂದು ಹುಡುಗ ಈ ಕಡೆ ದಾಟಿ ಹೋದ್ ನಾನು ಅಂತಂದು. ಅಮ್ಮ ಮತ್ತೆ ಅಮ್ಮ ಏನು ಮಾಡಿಬಿಟ್ಟಿರ್ತಾರ, ವಚನ ಕೊಟ್ಬಿಟ್ಟಿರ್ತಾಳ.
ವಚನ ಕೊಟ್ಟದಕ್ಕೆ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಆ ನೀ ಸುಳ್ಳು ಹೇಳ್ತೀಯ ಅಂತಂದು ಕಡದು ಬಿಡ್ತಾರೆ. ಆ ಮುದುಕಿನ ಕಡದ ಮೇಲೆ ರುಂಡ ನಮ್ಮ ಕಡೆ ಭಾಗ ಬೀಳ್ತದ, ಆ ಮುಂಡ ಅಲ್ಲೇ ಬೀಳ್ತದ. ಇವತ್ತಿಗೆ ಕೂಡ ಅಲ್ಲಿಪುರ ಮ್ಯಾಗ ಒಂದು ಹಳ್ಳದ, ಆ ಹಳ್ಳದ ಹೆಸರು ವಡ್ಡಮ್ಮನ ಸರೋವ ಅಂತ. ಆ ವಡ್ಡಮ್ಮಿದ್ದ ಜಗತ್ಕ ವಡ್ಡಮ್ಮನ ಸರೋವ ಅಂತಂದು. ಆ ನಂತರ ಮುಂದೆ ಈ ಕಡೆ ನಮ್ಮಲ್ಲಿ ರುಂಡ ಬಿದ್ದದಕ್ಕೆ ಒಂದು ದೊಡ್ಡ ಮಡಾಸನ ನಿಂತ್ಬಿಡುತ್ತೆ, ಕಲ್ಲಿನ ದೊಡ್ಡದು. ಅಲ್ಲಿಗೆ ಅಜ್ಜರ್ ಹೇಳ್ತಾರ, ನೋಡು ನನ್ನ ಸಲುವಾಗಿ ನೀ ಪ್ರಾಣ ತ್ಯಾಗ ಮಾಡಿ ಅಂತಂದ್ರ ನನ್ನ ತೆರಿಗಿಂತ ಮುಂಚೆ ನಿನಗೆ ಎಡೆ ಕೊಟ್ಟು ನನ್ನ ತೇರು ಎಳಿಲಿ ಅಂತಂದು ಅಜ್ಜರ ಆಶೀರ್ವಾದ ಮಾಡ್ತಾರೆ. ಅವಾಗ ಇವತ್ತಿಗೂ ಕೂಡ ಅಲ್ಲಿಗೆ ಎಡೆ ಕೊಟ್ಟ ಮೇಲೆ ನಮ್ಮ ಇಲ್ಲಿ ತೇರು ಸಾಗ ಮಾಡುವಂಥದ್ದು ಇವತ್ತು ಕಾಣ್ತೀವಿ. ಆ ನಂತರ ಇಲ್ಲಿ ಬಂದ ನಂತರ ಬಂದ ನಂತರ ಇಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನ ಎಲ್ಲ ಮಾಡ್ಕೊತ ಹೋಗ್ತಾರೆ. ಅಜ್ಜರು ಹೋದಾಗ ಇದು ಮಧ್ಯ ಕರ್ನಾಟಕ, ಇದು ಗೋಣಿಬಸವೇಶ್ವರ ಮಠ ಅಂದ್ರೆ ಮಧ್ಯ ಕರ್ನಾಟಕ, ಇದು ಗುಮ್ಮಗೋಳ. ಇಲ್ಲೆಲ್ಲ ಆಡಳಿತ ಧಾರ್ಮಿಕವಾಗಿ ರಾಜಕೀಯವಾಗಿ ಇಲ್ಲೇ ಕಾರ್ಯಕ್ರಮಗಳು ಮಾಡೋದು, ಎಲ್ಲ ಧರ್ಮ ಸಭೆಗಳನ್ನು ಮಾಡೋದು, ಈ ಥರ ಮಾಡ್ಕೊಂಡು ಧರ್ಮ ಭಾಳ ಧರ್ಮ ಪ್ರಚಾರ ಮಾಡ್ಕೊತ ಹೋಗ್ತಾರೆ. ಇಲ್ಲಿ ಹಿಂದೆ ಹಳೆ ಮಠ ಅಂತದ, ಆ ಹಳೆ ಮಠದಾಗ ಇದ್ಕೊಂಡು ಈ ಮಠ ಕಟ್ತಾರೆ. ಒಟ್ಟ ಏಳ್ನೂರ ಎಪ್ಪ ಏಳ್ನೂರ ಎಪ್ಪತ್ತೇಳು ಮಠ ಇದಕ್ಕೆ ಸಂಬಂಧಪಟ್ಟಂತ ಏಳ್ನೂರ ಎಪ್ಪತ್ತೇಳು ಶಾಖಾ ಮಠ. ಈ ಮಠ ಕಟ್ಟಬೇಕಾದ್ರೆ ಅಜ್ಜರು ದುಡಿದಷ್ಟು ಪಗಾರ ಕೊಟ್ಟಾರ ಇಲ್ಲಿ. ಅಂದ್ರೆ ಇಲ್ಲೇ ದುಡಿಬೇಕು. ಇಲ್ಲಿ ಮುಂದೆ ಹಮ್ಮಿಗೆ ಹತ್ರ ಒಂದು ರೊಕ್ಕದ ಹಳ್ಳ ಅಂತದ, ಆ ಹಳ್ಳದಾಗ ಹೋಗಿ ಉಸ್ಕಿನ ಗುಂಪಿ ಮಾಡ್ಕೊಂಡು ಕುಂದಿರ್ಬೇಕು. ಅಜ್ಜರ್ ಹೋಗಿ ಆ ಬೆತ್ತನ ಮುಟ್ಸಾರಂತ ಅದಕ್ಕೆ. ಆ ಬೆತ್ತ ಮುಟ್ಸಿದ್ರೆ ಆ ಉಸುಗಿನ್ಯಾಗ ಆ ರೊಕ್ಕ ಸಿಗವ ಅವ್ರಿಗೆ, ದುಡ್ದಷ್ಟು ಪಗಾರ. ಅಂದ್ರೆ ಮಾಡಿದಷ್ಟು ನೀಡು ಭಿಕ್ಷೆ ಅಜ್ಜರ್ದು. ಮಾಡಿದ ಅವ್ರೆಷ್ಟು ಮಾಡಿರ್ತಾರೆ ಅಷ್ಟು ಪಗಾರ. ಗರ್ಭಿಣಿ ಇದ್ದ ಹೆಣ್ಮಗಳಿಗೆ ಡಬಲ್ ಪಗಾರ, ಮೈಗಳ್ತನ ಮಾಡಿದ್ರೆ ಪಗಾರ ಇಲ್ಲ. ಈ ರೀತಿಯಾಗಿ ಮಠವನ್ನು ಕಟ್ಸಿದ್ರು ಅಜ್ಜರು ಅಂತ. ಆಮೇಲೆ ಒಟ್ಟ ಏಳ್ನೂರ ಎಪ್ಪತ್ತು ಆರು ಮಠ ಕಟ್ಟಿ ಏಳ್ನೂರ ಎಪ್ಪತ್ತೇಳನೇ ಮಠನ ಈ ಮಠ ಇದಾಗಿದ್ದು. ಈ ಸದ್ಯ ಈಗ ನಾವು ಕುಂತಿರೋದು ಈಗ ಏಳ್ನೂರ ಎಪ್ಪತ್ತೇಳು ಮಠ. ಇದು ಒಳಗೇನು ಗದ್ದಿಗೆ ನೋಡ್ತಿರಲ್ಲ, ಅದು ಅಜ್ಜರದು ಜೀವಂತ ಸಮಾಧಿ ಗದ್ದಿಗೆ, ಗೋಣಿಬಸವೇಶ್ವರ ಅಜ್ಜರ ಜೀವಂತ ಸಮಾಧಿ ಗದ್ದಿಗೆ.
ಗೋಣಿ ಬಸವೇಶ್ವರರು ಎರಡು ಬಾವಿಯನ್ನು ನಿರ್ಮಿಸುತ್ತಾರೆ. ಒಂದು ಮುಸ್ಕಿನ ಬಾವಿ, ಮತ್ತೊಂದು ಮಜ್ಜನ ಬಾವಿ. ವಿಶೇಷವೇನೆಂದರೆ ಈಗ ಈ ವಿಡಿಯೋದಲ್ಲಿ ತೋರಿಸುತ್ತಿರುವ ಬಾವಿ ಸಿದ್ಧರ ಬಾವಿ ಎನ್ನಲಾಗುತ್ತೆ. ಈ ಮಜ್ಜನ ಬಾವಿಯಲ್ಲಿ ಸಿದ್ಧಿಪುರುಷರನ್ನ ಬಂಧಿಸಿ ಇಟ್ಟಿರುವ ಸ್ಥಳವಾಗಿರುವುದರಿಂದ ಸಿದ್ಧರ ಬಾವಿ ಅಂತಲೂ ಕರೆಯುತ್ತಾರೆ. ಈ ಬಾವಿಗೆ ರೋಗ ರುಜಿನಗಳನ್ನು ನಿವಾರಿಸುವ ಅದ್ಭುತವಾದ ಶಕ್ತಿ ಇದೆ.
ಈ ಮುಂದೆ ಇದು ಬಾವಿ ಏನದಲ್ಲ, ಇದು ಬಾವಿ ಮಜ್ಜನ ಬಾವಿ ಅಂತ. ಅಂದರೆ ಸಿದ್ಧರು ಅಜ್ಜರಿಗೆ ಮರುವಿನಂಗೆ ಮಾಡಿಸಿ ಅಜ್ಜರನ್ನ ಕೊಂದಿರ್ತಾರಲ್ಲ, ಮತ್ತೆ ಹೊಳ್ಳಿ ಅಜ್ಜರು ಹುಟ್ಟಿದ ಮೇಲೆ ಹಿರೇಡಗ್ಲಿ ಬಾಲ್ ಬಸವರು ಸರ್ಪ ಆಗಿ ಆ ವಿಷವನ್ನು ಹೀರ್ಕೊಂತಾರೆ. ವಿಷ ಹೀರ್ಕೊಂಡ ನಂತರ ಆ ಮತ್ತೆ ಅದು ಸರ್ಪ ಸತ್ ಬಿದ್ದುಬಿಡ್ತದೆ. ಆವಾಗ ಅಜ್ಜರು ಬದುಕ್ತಾರಲ್ಲ, ಬದುಕಿದ ಮೇಲೆ ಮತ್ತೆ ಅದು ಹಾವನ್ನ ಬದುಕಿಸ್ಬೇಕು, ಸರ್ಪನ ಬದುಕಿಸ್ಬೇಕಾದ್ರೆ ಅಜ್ಜರು ಏನು ಮಾಡಿಬಿಡ್ತಾರ, ಅದನ್ನು ಈ ಬಾವಿ ಕಟ್ಟಿಸಿ ವಿಷ ಕಕ್ಕಿಸ್ತಾರೆ ಅದ್ರಾಗಿದ್ದ ಆ ಹಾವಿನೊಳಗೆ ವಿಷ ಕಕ್ಕಿಸಿದ ಮೇಲೆ ಇದನ್ನ ಇವತ್ತಿಗೆ ನೋಡ್ತೀರಿ, ನೀರು ಹಚ್ಚಗನ ಇರ್ತಾವೆ. ಎರಡು ಬಾವಿ, ಆ ಕಡೆ ಮುಸ್ಕಿನ ಬಾವಿ, ಇದು ಮಜ್ಜಿನ ಬಾವಿ. ಇದು ನೀರು ಹಚ್ಚಗನ ಅದ. ಅದಕ್ಕೆ ಇದಕ್ಕೆ ನಾವೇನಂತ ಸಿದ್ರ ಬಾವಿ ಅಂತ. ಒಟ್ಟ ಅಜ್ಜರಿಗೆ ಏನು ಸಿದ್ರ ಮಾಡಿರ್ತಾರಲ್ಲ, ಎಲ್ಲ ಆ ಇಷ್ಟರು ಸಿದ್ಧನ ಕೂಡಿ ಹಾಕಿದಂಥ ಸ್ಥಳ ಇದು ನಮ್ಮ ಮಜ್ಜಿನ ಬಾವಿ. ಇಲ್ಲಿ ಎಲ್ಲ ರೋಗ ರುಜಿನಗಳು ಎಲ್ಲ ಇರ್ತಾರಲ್ಲ, ನೀರು ತುಂಬ್ಕೊಂಡು ಹೋಗು, ಹೊರಗೆ ಸ್ನಾನ ಗಿನ ಮಾಡ್ಕೊಳೋದು, ಆಮೇಲೆ ಕುಷ್ಠರೋಗ ನಿವಾರಣೆ ಆಗೋದು, ಈ ರೀತಿ ಇವತ್ತಿಗೆ ಇದು ಔಷಧ ನೀರು ಅಂತಲೇ ಕರಿತೀವಿ ನಾವೆಲ್ಲ.
ಎಸ್ ಸ್ನೇಹಿತರೆ, ಅಜ್ಜನವರು ನೀಡಿರುವ ಮಾಹಿತಿಯಿಂದ ನಿಮಗೆ ಕ್ಷೇತ್ರದ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿದಿದೆ ಎಂದುಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿಗೆ ಬಂದು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.